ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni Reach Root Premium Hair Oil.
ನಾನಿವತ್ತು ನಿಮ್ಮ ಬಳಸ್ತೇನೆ, ಬಳಸಬಲ್ಲೆ. ನಿನ್ನ ಹಣೆ ಬರಲ್ಲ ನನಗೆ ಚೆನ್ನಾಗಿ ಗೊತ್ತು. ತಂಗಡಿಗೆಯಿಂದ ನಿನ್ನಿಂದ ತಂಗಡಿಗೆ ಈ ರಾಜ್ಯದ ಮಂತ್ರಿ ಆಗಿಲ್ಲ, ಈ ಕನಕಗಿರಿ ಕ್ಷೇತ್ರದಲ್ಲಿ ಜನ ಕೂತಲ್ಲ, ಇವರ ಆಶೀರ್ವಾದದಿಂದ ನಾನು ಮಂತ್ರಿ ಆಗಿದ್ದೀನಿ. ನೀನ್ ಯಾರು? ನೀನ್ ಯಾರು? ನನ್ನ ಕರ್ಕೊಂಡು ಹೋದ್ಮೇಲೆ ನೀನು ಮಂತ್ರಿ ಆಗಿದಿ. ನನ್ನ ಹನ್ನೆರಡು ಗಂಟೆ ರಿಸಲ್ಟ್ ಬಂತು, ಹತ್ತು ಗಂಟೆಗೆ ನನ್ನ ಮನೆ ಮುಂದೆ ಬಂದು ನಿಂತಿದ್ರು ನಿನ್ನೆಲ್ಲ ಕಾವಲುಗಾರರು. ನನ್ನ ಕರ್ಕೊಂಡು ಹೋಗಿ ನನ್ನ ಹೆಸರು ಹೇಳಿ ಮಂತ್ರಿ ಆಗಿದ್ದೀನಿ janardhan reddy. ನಾನು ನೀನ್ ಹೇಳಿದ ಪದವನ್ನ ಬಳಸಬಲ್ಲೆ, ಆ ತಾಕತ್ ನನಗೂ ಇದೆ. ರಾಜ್ಯಸಭಾ ಚುನಾವಣೆಯೊಳಗ ನನ್ನ ಮನೆ ಮನಿ ಸುತ್ತರ ಓಡಾಡಿದಲ್ಲ, ಹೇಳ ಹೇಳ janardhan reddy, ನಿನ್ನಂತವ್ರು ಬಹಳ ಮಂದಿ ನೋಡಿದ್ದೀನಿ ನಾನು. ಈ ಕ್ಷೇತ್ರದ ಜನರು ನನಗೆ ದೇವರು, ಈ ಕ್ಷೇತ್ರದ ಜನರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಬರೇ ಪಕ್ಷ ಅಲ್ಲ, ಇಂಡಿಪೆಂಡೆಂಟ್. ನಿನ್ನ ಜನ ಸುಳ್ಳು ಹೇಳಿ ಗೆದ್ದಿಲ್ಲ. ನೀನ್ ಮೊನ್ನೆ ಡಬಲ್ ಬೆಡ್ರೂಮ್ ಎಲ್ಲಪ್ಪ ರೆಡ್ಡಿ, ಎಲ್ಲಿ ನಿನ್ನ double bedroom? I P L ಆಡಿದ್ರ ಗಂಗಾವತ್ಯಾಗ? I P L ಆಡಿದ್ರನ್ರಿ? ಗೆದ್ದ ತಕ್ಷಣ ಇಂಟರ್ನ್ಯಾಷನಲ್ ಸ್ಟೇಡಿಯಂ. ಸ್ವಾಮಿ, ನಿನ್ನಷ್ಟು ಸುಳ್ಳು ನಾನು ಹೇಳಂಗಿಲ್ಲ. ಈ ಕ್ಷೇತ್ರದ ಜನರಿಗೆ ಒಂದು ವರ್ಷದಿಂದ ನಾನು ಪ್ರತಿಯೊಂದು ವಾರ್ಡ್ನೊಳಗ, ಪ್ರತಿಯೊಂದು ಊರೊಳಗ, ಪ್ರತಿಯೊಂದು ಊರಿಗೆ ಭೇಟಿ ಕೊಟ್ಟಿದ್ದೆ. ಅವತ್ತು ಎಲ್ಲ ತಾಯಂದ್ರಿಗೆ ಹೇಳಿದ್ದೆ, ನನ್ನ ಗೆಲ್ಸಿ.
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni Reach Root Premium Hair Oil ನೊಂದಿಗೆ. Reach Root Premium Hair Oil.
ನಾನಿವತ್ತು ನಿಮ್ಮ ಬಳಸ್ತೇನೆ, ಬಳಸಬಲ್ಲೆ. ನಿನ್ನ ಹಣೆ ಬರಲ್ಲ ನನಗೆ ಚೆನ್ನಾಗಿ ಗೊತ್ತು. ತಂಗಡಿಗೆಯಿಂದ ನಿನ್ನಿಂದ ತಂಗಡಿಗೆ ಈ ರಾಜ್ಯದ ಮಂತ್ರಿ ಆಗಿಲ್ಲ, ಈ ಕನಕಗಿರಿ ಕ್ಷೇತ್ರದಲ್ಲಿ ಜನ ಕೂತಲ್ಲ, ಇವರ ಆಶೀರ್ವಾದದಿಂದ ನಾನು ಮಂತ್ರಿ ಆಗಿದ್ದೀನಿ. ನೀನ್ ಯಾರು? ನೀನ್ ಯಾರು? ನನ್ನ ಕರ್ಕೊಂಡು ಹೋದ್ಮೇಲೆ ನೀನು ಮಂತ್ರಿ ಆಗಿದಿ. ನನ್ನ ಹನ್ನೆರಡು ಗಂಟೆ ರಿಸಲ್ಟ್ ಬಂತು, ಹತ್ತು ಗಂಟೆಗೆ ನನ್ನ ಮನೆ ಮುಂದೆ ಬಂದು ನಿಂತಿದ್ರು ನಿನ್ನೆಲ್ಲ ಕಾವಲುಗಾರರು. ನನ್ನ ಕರ್ಕೊಂಡು ಹೋಗಿ ನನ್ನ ಹೆಸರು ಹೇಳಿ ಮಂತ್ರಿ ಆಗಿದ್ದೀನಿ janardhan reddy. ನಾನು ನೀನ್ ಹೇಳಿದ ಪದವನ್ನ ಬಳಸಬಲ್ಲೆ, ಆ ತಾಕತ್ ನನಗೂ ಇದೆ. ರಾಜ್ಯಸಭಾ ಚುನಾವಣೆಯೊಳಗ ನನ್ನ ಮನೆ ಮನಿ ಸುತ್ತರ ಓಡಾಡಿದಲ್ಲ, ಹೇಳ ಹೇಳ janardhan reddy, ನಿನ್ನಂತವ್ರು ಬಹಳ ಮಂದಿ ನೋಡಿದ್ದೀನಿ ನಾನು. ಈ ಕ್ಷೇತ್ರದ ಜನರು ನನಗೆ ದೇವರು, ಈ ಕ್ಷೇತ್ರದ ಜನರು ನಿನಗೆ ಆಶೀರ್ವಾದ ಮಾಡಿದ್ದಾರೆ. ಬರೇ ಪಕ್ಷ ಅಲ್ಲ, ಇಂಡಿಪೆಂಡೆಂಟ್. ನಿನ್ನ ಜನ ಸುಳ್ಳು ಹೇಳಿ ಗೆದ್ದಿಲ್ಲ. ನೀನ್ ಮೊನ್ನೆ ಡಬಲ್ ಬೆಡ್ರೂಮ್ ಎಲ್ಲಪ್ಪ ರೆಡ್ಡಿ, ಎಲ್ಲಿ ನಿನ್ನ double bedroom? I P L ಆಡಿದ್ರ ಗಂಗಾವತ್ಯಾಗ? I P L ಆಡಿದ್ರನ್ರಿ? ಗೆದ್ದ ತಕ್ಷಣ ಇಂಟರ್ನ್ಯಾಷನಲ್ ಸ್ಟೇಡಿಯಂ. ಸ್ವಾಮಿ, ನಿನ್ನಷ್ಟು ಸುಳ್ಳು ನಾನು ಹೇಳಂಗಿಲ್ಲ. ಈ ಕ್ಷೇತ್ರದ ಜನರಿಗೆ ಒಂದು ವರ್ಷದಿಂದ ನಾನು ಪ್ರತಿಯೊಂದು ವಾರ್ಡ್ನೊಳಗ, ಪ್ರತಿಯೊಂದು ಊರೊಳಗ, ಪ್ರತಿಯೊಂದು ಊರಿಗೆ ಭೇಟಿ ಕೊಟ್ಟಿದ್ದೆ. ಅವತ್ತ ನನ್ನ ಎಲ್ಲ ತಾಯಂದ್ರಿಗೆ ಹೇಳಿದ್ದೆ, ನನ್ನ ಗೆಲ್ಸಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.